ರಹೀಂ ಬನ್ನಿಕಟ್ಟಿಯವರು ಬರೆದಿರ್ತಕ್ಕಂಥ ಕವನ ಸಂಕಲನ ಗುಡಿಸಲಿಗೆ ಬಂದ ದೇವರು. ಈ ಕವನ ಸಂಕಲನವು ತುಂಬ ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಅವರ ವಿಚಾರಗಳು ಹಾಗೆ ಅವರ ಆಲೋಚನೆಗಳನ್ನು ಕವನಗಳ ಮೂಲಕ ಜಗತ್ತಿಗೆ ತಂದಂಥ ರಹೀಂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆ ಈ ಕವನಗಳನ್ನು ನೋಡಿದಾಗ ಮಿರ್ಜಾ ಗಾಲಿಬ ಅವರು ಬರೆದಿರುವಂತಹ ಶೈಲಿಯಲ್ಲೇ ಸಹೋದರರು ಅಭಿವ್ಯಕ್ತಪಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಎನ್ನುವಂತಹ ಅಂಶವನ್ನು ನಾವಿಲ್ಲಿ ಗಮನಿಸಬಹುದು. ಹಾಗೆ ಈ ಒಂದು ಕವನ ಸಂಕಲನದಲ್ಲಿ ನನಗೆ ಇಷ್ಟವಾದಂಥ ಕೆಲವು ಕವನಗಳನ್ನು ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಗುಡಿಸಲು. ನಾನು ಈ ಚಿತ್ರ ಬಿಡಿಸುವವರನ್ನು ಎದೆಗೆ ಬೆಸೆಯುತ್ತೇನೆ, ಏಕೆಂದರೆ ಈ ಜಗತ್ತು ಮೂಗು ಮುರಿದ ನನ್ನ ಜೀವಂತ ಗುಡಿಸಲನ್ನ ಇವರು ಹಾಳೆಗೆ ಇಳಿಸಿ ಅದೇ ಜಗತ್ತಿಗೆ ಕೋಟಿ ಹರಾಜಿಗಿಟ್ಟು ಮಾರುತ್ತಾರೆ. ಚಿತ್ರ ಬಿಡಿಸುವವರನ್ನು ನಾನು ಎದೆಗೆ ಬೆಸೆಯುತ್ತೇನೆ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಗುಡಿಸಲಲ್ಲಿರುವಂತಹ ವ್ಯಕ್ತಿಗಳಿಗೆ ಕೊಡುವಂತಹ ಮೌಲ್ಯ ಹಾಗೂ ಮಹಲಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಕೊಡುವಂತಹ ಮೌಲ್ಯದ ವ್ಯತ್ಯಾಸವನ್ನು ನಾವಿಲ್ಲಿ ತಿಳ್ಕೊಬೋದು. ಹಾಗೆ ಚಿತ್ರಕ್ಕೆ ನಾವು ಎಷ್ಟು ಬೆಲೆಯನ್ನು ಕೊಟ್ಟು ತಗೊಳ್ತೀವೋ ಅದೇ ರೀತಿ ಗುಡಿಸಲಲ್ಲಿ ವಾಸಿಸುವಂಥ ಗುಡಿಸಲಿನ ನಿಜವಾದ ಜೀವಂತ ಗುಡಿಸಲಿನ ಮನೆಗೆ ನಾವು ಅಷ್ಟೇ ಬೆಲೆಯನ್ನು ಕೊಡಬೇಕು ಎನ್ನುವಂಥ ಮಾತನ್ನು ಕವನದಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಇನ್ನೊಂದು ಕವನ ಹರಾಜಾದ ಚಂದ್ರ. ಮೊನ್ನೆ ಆ ಚಂದ್ರನನ್ನ ಹರಾಜಿಗಿಡಲಾಗಿತ್ತು ರಹಿ, ಅವನು ಪ್ರೇಮಿಗಳ ಮುತ್ತುಗಳೆದುರು ತಾಯಂದಿರ ತುತ್ತುಗಳಿಗೆ ಮಾರಾಟವಾಗಿ ಬಿಟ್ಟನಂತೆ ನೋಡು. ಹೌದು, ಚಂದ್ರ ಹುಣ್ಣಿಮೆಯ ಬೆಳಕಿನಲ್ಲಿ ಇರ್ತಂಥ ಚಂದ್ರ ಹಾಗೂ ಪ್ರತಿದಿನ ರಾತ್ರಿ ಬಾನಂಗಳದಲ್ಲಿ ಮೂಡಿರುವಂಥ ಚಂದ್ರನನ್ನು ತೋರಿಸಿ ತಾಯಿಯರು ಏನು ಮಾಡ್ತಾರೆ, ಮಕ್ಕಳಿಗೆ ತುತ್ತನ್ನು ತಿನ್ನಿಸ್ತಾರೆ. ಪ್ರೇಮಿಗಳ ಕೊಡುವಂಥ ಮುತ್ತಿನ ಎದುರು ತಾಯಿ ತುತ್ತಿಗಿರುವಂಥ ಬೆಲೆ ಏನು ಎನ್ನುವುದನ್ನು ಅವರು ಅದ್ಭುತವಾಗಿ ಕವನದ ಮೂಲಕ ವ್ಯಕ್ತಪಡಿಸಿದ್ದಾರೆ. ಅಪರಾಧಿ ನಾನು, ಅಪರಾಧಿ ನಾನು, ನೀ ಸ್ವೀಕರಿಸದ ಹೂಗಳು ನನ್ನ ಹೆಸರಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿವೆ. ಪ್ರೀತಿಯ ಬಗ್ಗೆ ಅವರು ವ್ಯಕ್ತಪಡಿಸುವಂತಹ ಕವನ ಅಪರಾಧಿ. ಯಾಕೆಂದರೆ ಒಬ್ಬ ವ್ಯಕ್ತಿಯ ಪ್ರೀತಿಯನ್ನು ಸ್ವೀಕರಿಸದೇ ಹೋದಂಥ ಸಂದರ್ಭದಲ್ಲಿ ಆಗುವಂತಹ ಸ್ಥಿತಿಯನ್ನು ಅವರು ತಮ್ಮ ಕವನದ ಮೂಲಕ ಅತ್ಯದ್ಭುತವಾಗಿ ಅವರು ವಿವರಿಸಿದ್ದಾರೆ. ಹಾಗೆ ಮತ್ತೊಂದು ಕವನ ದೇವರೊಂದಿಗೆ ಮಾತುಕತೆ. ಇಂದು ಆ ದೇವರೊಂದಿಗೆ ದೊಡ್ಡ ಚರ್ಚೆಯೇ ಆಯಿತು. ಅವನು ಕೇಳಿದ ಈ ನೆರೆ ನಿನಗೇನು ಕಲಿಸಿತೆಂದು. ನಾನು ಅಳುತ್ತಲೇ ಉತ್ತರಿಸಿದೆ, ನನ್ನ ಮನೆಯಂಗಳದಿಂದ ಹಾಯಲು ಮುಖ ಮುರಿಯುತ್ತಿದ್ದ ನೆರೆಮನೆಯವರೊಂದಿಗೆ ಒಂದೇ ತಟ್ಟೆಯಲ್ಲಿ ತಿನ್ನುವುದನ್ನು ಈ ನೆರೆ ಕಲಿಸಿತೆಂದು. ನಾನು ಬಿಕ್ಕುತ್ತಲೇ ಉತ್ತರಿಸಿದೆ.
ಇಲ್ಲಿ ನನ್ನವರು ಯಾರಿಲ್ಲ ಎನ್ನುತ್ತಿದ್ದವನಿಗೆ ಈ ಭೂಮಿಯ ಆ ತುದಿಯವ ಈ ತುದಿಯ ನನಗೆ ಅನ್ನ ಕಳಿಸಿದಾಗ ಎಲ್ಲರೂ ನನ್ನವರೇ ಎಂಬ ಸತ್ಯ ಈ ನೆರೆ ಕಲಿಸಿತೆಂದು. ನಾನು ಅಳುತ್ತಲೇ ಉತ್ತರಿಸಿದೆ. ನಾನೇ ಕಲ್ಲೆಸೆದು ಹೊಡೆದಿದ್ದ ನಾಯಿಯೊಂದು ನನ್ನ ಪಕ್ಕದಲ್ಲೇ ಕೂತು ಅಳುತ್ತಿದ್ದಾಗ ನೋವು ಎಲ್ಲರಿಗೂ ಒಂದೇ ಎಂಬುದನ್ನು ಈ ನೆರೆ ಕಲಿಸಿತೆಂದು. ನಾನು ಬಿಕ್ಕುತ್ತಲೇ ಉತ್ತರಿಸಿದೆ. ಮೂರು ಬಿಟ್ಟವಳು ಎಂಬ ಹಣೆಪಟ್ಟಿ ಧರಿಸಿದ ವೇಶ್ಯೆಯು ತನ್ನ ಸೆರಗ ಎಸೆದು ಮುಳುಗುವವನ ಬದುಕಿಸಿದಾಗ ಜಗದ ಪಾವಿತ್ರ್ಯವನ್ನು ಈ ನೆರೆ ಕಲಿಸಿತೆಂದು. ಎಂಥ ಅದ್ಭುತ ವಿಚಾರಗಳನ್ನು ಅವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಹೌದು, ಗುಡಿಸಲಿನ ಮನೆಗೆ ಬಂದು ಊಟ ಮಾಡಲು ಕೂಡ ನಾಚಿಕೆ ಪಡುವಂತಹ ಸಂದರ್ಭದಲ್ಲಿ ನೆರೆ ಬಂದಾಗ ಪ್ರತಿಯೊಬ್ಬರು ಕೂಡ ಅಂತಸ್ತು ಆಸ್ತಿಯನ್ನು ನೆನೆಗಳಿಸದೆ ಹಾಗೆ ಸ್ಥಾನಮಾನಗಳನ್ನು ಲೆಕ್ಕಕ್ಕಿಳಿಸದೆ ಗುಡಿಸಲಲ್ಲಾದರೂ ಕೂಡ ಜೊತೆಯಾಗಿ ಊಟ ಮಾಡುವೆವು ಎನ್ನುವಂತಹ ಪರಿಸ್ಥಿತಿಯನ್ನು ಅವರು ಎಷ್ಟು ಅದ್ಭುತವಾಗಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅನಾಥನಾಗಿರುವಂತಹ ಒಬ್ಬ ವ್ಯಕ್ತಿಗೆ ಆ ತುದಿಯವ ಈ ತುದಿಯಿಂದ ಊಟವನ್ನು ಕಳಿಸಿದಂತಹ ಸಂದರ್ಭ, ಹಾಗೆ ವೇಶ್ಯೆಯೊಬ್ಬಳನ್ನು ಕಾಣುವಂತಹ ಹೀನಾಯ ಸ್ಥಿತಿ. ಆದರೆ ಅದೇ ವೇಶ್ಯೆ ನೆರೆಯ ಸಂದರ್ಭದಲ್ಲಿ ತನ್ನ ಸೆರಗನ್ನು ಹಾಸಿ ಒಬ್ಬರ ಜೀವವನ್ನು ಉಳಿಸಿದಂತಹ ಸಂದರ್ಭವನ್ನು ಅತ್ಯದ್ಭುತವಾಗಿ ತಮ್ಮ ಕವನದಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ಸಹೋದರರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹೀಗೆ ಅವರ ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯುನ್ನತವಾದಂತಹ ವಿಚಾರಗಳನ್ನು ಅವರು ವ್ಯಕ್ತಪಡಿಸುತ್ತಾ ತಮ್ಮ ಸಾಧನೆಯನ್ನು ಅತ್ಯುತ್ತಮವಾದ ಸಾಧನೆಯನ್ನು ಅವರು ಮಾಡಲಿ ಅಂತ ಹಾರೈಸುತ್ತೇನೆ. ಧನ್ಯವಾದಗಳು. ಲೇಖಕಿ Manjula shyavi.